ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳಿಗೆ, ತಂದೆ ತಾಯಿಗಳಿಗೆ ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರದಿಂದ ಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಲಿಂಗಾಯತ ಅಂತ ಹೇಳಿ ಹನ್ನೊಂದನೇ ಕ್ರಮಾಂಕದಲ್ಲಿ ಲಿಂಗಾಯತ ಅಂತ ಹೇಳಿ ನಾವು ಬರೆಸಬೇಕು. ಅದಕ್ಕೆ ಅನೇಕ ಕೆಲವು ಮಠಾಧೀಶರು, ಬಸವಣ್ಣನವರ ವಿರೋಧಿಗಳು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು, ದಿಶಾಭೂಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಕಡೆಗೆ ಗಮನ ಕೊಡದೆ ನಮಗೆ ಏನು ಶರಣರು ಹೇಳಿದ್ದಾರೆ, ಅಲ್ಲಿ ಸರ್ವಜ್ಞ ಕವಿ ಹೇಳ್ತಿದ್ದಾರೆ, ಬಸವ ಗುರುವಿನ ಹೆಸರ ಬಲ್ಲವರಾರಿಲ್ಲ, ಹುಷಿ ಮಾತನಾಡಿ ಕೆಡದಿರಿ ಲಿಂಗಾಯತಕ್ಕೆ ಬಸವನೇ ಕರ್ತೃ ಸರ್ವಜ್ಞ. ಅಂದರೆ ಅಲ್ಲಿ ಸರ್ವಜ್ಞ ಕವಿ ಅಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಲಿಂಗಾಯತಕ್ಕೆ ಯಾರು ಕರ್ತೃ ಅಂತ ಕೇಳಿದರೆ ಬಸವಣ್ಣನವರು. ಹಾಗೆ ಬಸವಣ್ಣನವರು ಕೊಟ್ಟ ಧರ್ಮ ಯಾವುದು ಅಂತ ಕೇಳಿದಾಗ ಅದು ಲಿಂಗಾಯತ ಧರ್ಮ. ಅದು ವೀರಶೈವ ಧರ್ಮ ಅಲ್ಲ, ಮತ್ತೊಂದು ಧರ್ಮ ಅಲ್ಲ, ಮುಗಿದೊಂದು ಧರ್ಮ ಅಲ್ಲ. ಹಾಗೆ ಆ ಲಿಂಗಾಯತದಲ್ಲಿ ವೀರಶೈವ ಅನ್ನುವಂಥ ಒಂದು ಜಾತಿ ಸೇರಿಕೊಂಡು ಅದು ಈಗ ಒಂದು ಪ್ರಳಯದ ಕಸ ಆಗಿಬಿಟ್ಟದು. ಲಿಂಗಾಯತ ಧರ್ಮಕ್ಕೆ ಒಂದು ಪ್ರಳಯದ ಕಸ ಆಗೈತಿ. ಅದನ್ನು ನಾಡಿನ ಕೆಲವು ಮಠಾಧೀಶರು ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಆ ಕಸ ಕೀಳಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ನಮ್ಮ ಜನ ಇನ್ನೂ ಸಾಮಾನ್ಯವಾಗಿ ಬೇರು ಬಿಟ್ಟಿರ್ತದೆ ಅದು ಕಸ. ಅದು ಹಂಗೆ ಕುರ್ಚಿಗೆಗೆ ಕುಡುಗೋಲಿಗೆ ಹೋಗೋದಿಲ್ಲ, ಅದಕ್ಕೆ ಜೆ ಸಿ ಬಿನ ಬೇಕು ಅಂಥ ಕಸ ಹುಟ್ಟಿಸ್ಕೊಂಡಿದ್ದಾರೆ ಕೆಲವು ಮಠಾಧೀಶರು. ಹಾಗೆ ಭಕ್ತರ ಒಂದು ಬುದ್ಧಿಯನ್ನು ಕೆಡಿಸಿ ಧರ್ಮವನ್ನು ಒಂದು ಥರ ಆಡ ಆಟ, ಒಂಥರ ಹುಡುಗ್ರ ಆಟ, ಮಕ್ಕಳ ಆಟ ಅಂತಾರಲ್ಲ, ಮಕ್ಕಳ ಆಟದರಂಗೆ ಹೇಳಿಕೆ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವು ಅಲ್ಲಿ ಅವರ ಮಾತಿಗೆ ಗಣನೆ ಕೊಡಬಾರ್ದು. ಅಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಿದ್ದಾರೆ, ಗುರು ಬಸವಣ್ಣನವರು ಅಲ್ಲಿ ಹೇಳ್ತಾರೆ ಅವರು, ಗುಹೇಶ್ವರ ಎನಗೂ ನಿನಗೂ ಬಸವಣ್ಣನೇ ಗುರು, ಲೋಕಕ್ಕೂ ಬಸವಣ್ಣನೇ ಗುರು ಅಂತ ಹೇಳಿ ಅಲ್ಲಮ ಪ್ರಭುದೇವರು ಅಲ್ಲಿ ಆದೇಶ ಕೊಡ್ತಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಸೊನಲಿಗೆ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ, ಬಸವಣ್ಣನ ಧರ್ಮವಯ್ಯ ಕಪಿಲ ಸಿದ್ಧ ಮಲ್ಲಿನಾಥ, ಎನಗೂ ನಿನಗೂ ಬಸವಣ್ಣನ ಧರ್ಮವಯ್ಯ ಅಂತ ಹೇಳಿ ಅವರು ಹೇಳ್ತಿದ್ದಾರೆ. ಹಾಗೆ ಅನೇಕ ಶರಣರು ಬಸವ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು ಏನು ಹನ್ನೆರಡನೇ ಶತಮಾನದಲ್ಲಿ ಸ್ವೀಕಾರ ಮಾಡಿದರು.
ಆನಂತರ ಅದು ಕೆಲವು ಕಾಲ ಅಜ್ಞಾತವಾಸದಲ್ಲಿದ್ದು ಅದರ ಒಂದು ಪ್ರಾಮುಖ್ಯತೆಯನ್ನು ಕಳ್ಕೊತ, ಆದರೆ ಮುಂದೆ ಬರ್ತಾ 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 ಏನು ವಚನ ಒಂದು ಸಂಶೋಧನೆ ಆಯಿತು. ಆಮೇಲೆ ವಚನದಲ್ಲಿ ನಾವು ಯಾರು ನಮ್ಮ ಗುರು, ನಮ್ಮ ಧರ್ಮಗುರು ಕೊಟ್ಟಂಥ ಧರ್ಮ ಯಾವುದು ಅಂತ ಹೇಳಿ ನಾವು ನೋಡಿದಾಗ ಅಲ್ಲಿ ಲಿಂಗಾಯತ ಧರ್ಮದ ಗುರು ಯಾರು ಅಂತೇಳಿ ಗುರು ಬಸವಣ್ಣನವರು ಅನ್ನೋದು ನಮಗೆ ಗೋಚರವಾಗ್ತತಿ. ಅದಕ್ಕೋಸ್ಕರ ಶರಣ ಬಂಧುಗಳಲ್ಲಿ ನಾನು ಕೇಳಿಕೊಳ್ಳುವುದು ಒಂದು ಭಿನ್ನಹ ಏನಂತ ಕೇಳಿದರೆ, ಈ ಏನು ವೀರಶೈವ, ಆ ಶೈವ, ಈ ಶೈವ ಅಂತ ಹೇಳಿ ಅಲ್ಲಿ ಕೂಗಾಡ್ತಾ ಇದ್ದಾರಲ್ಲ, ಹಾಗೆ ಅಂಥವ್ರ ಕಡೆ ನಾವು ಗಮನ ಕೊಡಬಾರ್ದು. ವಚನಗಳನ್ನು ಓದಬೇಕು. ವಚನಗಳನ್ನು ಓದಿದಾಗ ಗುರು ಬಸವಣ್ಣನವರು ಕೊಟ್ಟಂಥದ್ದು ಯಾವುದು ಧರ್ಮ, ಅದು ಯಾವುದು ಅನ್ನೋದು ನಮಗೆ ಅದು ಆ ವಚನ ಅನ್ನುವಂಥ ವಚನಾಂಬಿಕೆ ಅನ್ನುವಂಥ ತಾಯಿ ಅಲ್ಲಿ ಗುರು ಬಸವಣ್ಣನವರು ತಂದೆ ಆದರೆ ವಚನಾಂಬಿಕೆ ಅನ್ನುವಂಥ ತಾಯಿನ ಕೇಳಿದರೆ ನಿಮ್ಮಪ್ಪ ಯಾರು ಅನ್ನೋದನ್ನು ಆ ವಚನಾಂಬಿಕೆ ನಮಗೆ ತೋರಿಸ್ಕೊಡ್ತಾಳೆ. ಹಾಗೆ ಆ ವಚನಾಂಬಿಕೆಯನ್ನು ತಾಯಿನ ನಾವು ಕೇಳಬೇಕೆ ಹೊರತು ನಮ್ಮಪ್ಪ ಯಾರು ಅಂತ ಹೇಳಿ ಕಂಡು ಕಂಡವ್ರನ್ನೆಲ್ಲ ಕೇಳೋದಲ್ಲ. ಕಂಡು ಕಂಡವರು ಅಲ್ಲಿ ಮನ್ಯಾಗ ಭಾಳ ಮಂದಿ ಇರ್ತಾರೆ, ಊರಾಗ ಭಾಳ ಮಂದಿ ಇರ್ತಾರೆ. ನಿಮ್ಮಪ್ಪ ಯಾರು ಅಂದರೆ ಒಬ್ಬೊಬ್ಬರನ್ನ ತೋರಿಸ್ತಿರ್ತಾರೆ ಅವರು. ಆದರೆ ನಿಜವಾಗಿ ನಮ್ಮ ತಂದೆ ಯಾರು ಅನ್ನೋದು ತೋರಿಸೋರು ಯಾರು ಅಂದರೆ ತಾಯಿ. ಹಾಗೆ ಆ ವಚನಾಂಬಿಕೆ ಅನ್ನುವಂಥ ತಾಯಿಯನ್ನು ಕೇಳಿದಾಗ ನಿಮ್ಮಪ್ಪ ಯಾರು ಅಂತ ಹೇಳಿ ಆ ತಾಯಿ ಹೇಳ್ತಾಳೆ, ಅದೇ ಗುರು ಬಸವಣ್ಣನವರು. ಆ ಗುರು ಬಸವಣ್ಣನವರು ಈ ಧರ್ಮಕ್ಕೆ ಕೊಟ್ಟಂಥದ್ದು ಯಾವುದು ಧರ್ಮ ಅಂತ ಕೇಳಿದರೆ ಅದು ಲಿಂಗಾಯತ ಧರ್ಮ ಅನ್ನೋದು ನಮಗೆ ಅಲ್ಲಿ ಗೋಚರವಾಗ್ತದೆ. ಅದಕ್ಕೋಸ್ಕರ ನಾವು ಮತ್ತೆ ಮತ್ತೆ ವಚನಗಳನ್ನು ಓದಬೇಕು. ವಚನಗಳನ್ನು ಓದಿದಾಗ ನಮ್ಮ ಧರ್ಮದ ಒಂದು ಮಹತ್ವ ತಿಳಿತೈತಿ. ಅದಕ್ಕೋಸ್ಕರ ಬರುವ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಜನಗಣತಿ ಪ್ರಾರಂಭ ಮಾಡಿದೆ ರಾಜ್ಯ ಸರ್ಕಾರ, ಅದರಲ್ಲಿ ನಾವು ಬೇರೆ ಏನನ್ನೂ ಬರೆಸಬಾರ್ದು, ಲಿಂಗಾಯತ ಅಂತ ಅಷ್ಟೇ ಬರೆಸಬೇಕು. ಅದಕ್ಕೋಸ್ಕರ ಮತ್ತೆ ಮತ್ತೆ ಬೇಡಿಕೊಳ್ಳುವುದು ಒಂದು ಭಿನ್ನ ಏನಂದರೆ, ಎಲ್ಲ ಲಿಂಗಾಯತರು ನಿಮ್ಮ ಯಾರು ಲಿಂಗವನ್ನು ಕಟ್ಟಿಕೊಂಡಿದ್ದೀರಿ, ಯಾರೋ ಎಷ್ಟೋ ಮಂದಿ ಲಿಂಗವನ್ನು ತೆಗೆದಿಟ್ಟಿದ್ದೀರಿ, ಆದರೂ ಸಹಿತ ಅಲ್ಲಿ ಆ ಜಾ ಧರ್ಮದ ಕಾಲಮಿನಲ್ಲಿ ಹನ್ನೊಂದನೇ ಕ್ರಮಾಂಕದಲ್ಲಿ ಅದು ಲಿಂಗಾಯತ ಅಂತ ಹೇಳಿ ಬರೆಸ್ಬೇಕು ಅಂತ ಹೇಳಿ ನಾವು ಕೇಳಿಕೊಳ್ಳುತ್ತಾ ನನ್ನ ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.